ಸುಕ್ಷೇತ್ರ ಇಂಚಲದ ಶಿವಯೋಗೀಶ್ವರ ಸಾಧು ಸಂಸ್ಥಾನ ಮಠದ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿಯವರ ಎಂಬತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀಗಳ ತೊಟ್ಟಿಲೋತ್ಸವ, ಸುವರ್ಣ ಸಿಂಹಾಸನಾರೋಹಣ, ಕನಕ ಕಿರೀಟಧಾರಣೆ, ಮಹಾಪೂಜೆ, ತುಲಾಭಾರ, ಮಹಾಮಂಗಳ ಕಾರ್ಯಕ್ರಮಗಳು ಸಹಸ್ರಾರು ಸದ್ಭಕ್ತರ ಮಧ್ಯೆ ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ನಡೆದವು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿ ಆಶೀರ್ವಚನ ನೀಡಿ ಮಾತನಾಡಿ, ಮನುಷ್ಯ ಜನ್ಮ ಶಾಶ್ವತವಲ್ಲ, ಸದಾ ತನ್ನ ನಿತ್ಯ ಜೀವನದಲ್ಲಿ ಒಳ್ಳೆಯ ಗುಣಗಳನ್ನು ಮೈಗೂಡಿಸಿಕೊಂಡು ಉತ್ತಮ ಬದುಕು ಸಾಗಿಸಬೇಕು. ಎಲ್ಲರಲ್ಲೂ ಜೀವನದಲ್ಲಿ ಶ್ರೇಷ್ಠತೆಯನ್ನು ಕಾಣುವ ಬಯಕೆ ಇರಬೇಕು. ನಮ್ಮ ಜೀವನ ಸಾರ್ಥಕಪಡಿಸ್ಕೊಳ್ಬೇಕು. ಸದ್ಗುರುವಿನ ಸಂಗದಲ್ಲಿ ಸಾವನ್ನ ಸಹ ಮೆಟ್ಟಿ ನಿಲ್ಲುವ ಶಕ್ತಿ ಬರ್ತದೆ ಅಂತ ಹೇಳಿದ್ರು. ಸದ್ಗುರುವಿನ ಸಂಘದಲ್ಲಿ ಸಾವನ್ನ ಸಹ ಮೆಟ್ಟಿ ನಿಲ್ಲುವ ಶಕ್ತಿ ಬರ್ತದೆ ಅಂತ ಹೇಳಿದ್ರು. ಬೀದರ್ ಚಿದಂಬರ ಆಶ್ರಮದ ಶಿವಕುಮಾರೇಶ್ವರ ಸ್ವಾಮೀಜಿ, ಎಡಲ್ಲಿ ಕುಳ್ಳೂರು ಶಿವಯೋಗೇಶ್ವರ ಮಠದ ಬಸವಾನಂದ ಭಾರತಿ ಸ್ವಾಮೀಜಿ ಮಾತನಾಡಿ, ಈ ನಾಡಿನ ಮಣ್ಣಿನ ಕಣದಲ್ಲಿ ಅಗಾಧವಾದ ಶಕ್ತಿ ಇದ್ದು, ಇಂಚಲ ಶ್ರೀಗಳ ಕೃಪಕಟಾಕ್ಷದಿಂದ ಆಧ್ಯಾತ್ಮಿಕ ಕ್ರಾಂತಿ ಜೊತೆಗೆ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕಿ ಶೈಕ್ಷಣಿಕ ಕ್ರಾಂತಿಯನ್ನೇ ನಿರ್ಮಾಣ ಮಾಡಿದ ಕೀರ್ತಿ ಶ್ರೀಗಳಿಗೆ ಸಲ್ತದೆ. ನಾಡಿನ ಭಕ್ತರಿಗೆ ನೂರಾರು ಮಹಾತ್ಮರ ಸಮಾಗಮದ ದರ್ಶನವಾಗ್ತಿದೆ. ಪೂಜ್ಯರ ವಾಣಿಯಾಲಿಸಿ ಧನ್ಯರಾಗೋಣ. ಶಿವಾನಂದ ಭಾರತಿ ಅಪ್ಪನವರು ಸಿದ್ಧಾರೂಢರ ಗುರುನಾಥರೂಢರ ಶಿಷ್ಯರಾಗಿದ್ದರಿಂದ ಅವರ ಶಕ್ತಿ ಶ್ರೀಗಳಲ್ಲಿ ಬಂದಿದೆ. ಇದರಿಂದ ಇಲ್ಲಿನ ಭಕ್ತರು ಸಂಸ್ಕಾರಯುತವಾಗಿ ನೆಮ್ಮದಿಯ ಬದುಕನ್ನು ಕಂಡುಕೊಂಡಿದ್ದಾರೆ. ನಾವು ಸುಖದಿಂದ ಇರಬೇಕಾದ್ರೆ ಪುಣ್ಯ ಕಾರ್ಯ ಮಾಡಬೇಕು. ನಾವು ಮಾಡುವ ಒಳ್ಳೆಯ ಕೆಲಸ ನಮ್ಮನ್ನ ಸನ್ಮಾರ್ಗದಲ್ಲಿ ಕೊಂಡೊಯ್ತದೆ ಅಂತ ಹೇಳಿದ್ರು. ಇನ್ನು ವಿವಿಧ ಮಠಾಧೀಶರು ಹಾಗೂ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅಲ್ಲದೆ ಈ ಸಂದರ್ಭದಲ್ಲಿ ಗಣ್ಯರು ಸಾಧಕರನ್ನ ಸತ್ಕರಿಸಲಾಯಿತು.
ಸಂಚಾರಿ ಸಂತನ ಚಿಂತನ ಭಕ್ತಿಯಲ್ಲಿ ತೊಟ್ಟಿಲು. ಪುಣ್ಯಾತ್ಮರೇ, ನಿಮಗೆ ಮರಣ ಭಯ ದುಃಖ ಇದು ಹೋಗಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಆ ಭಗವಂತ, ಆ ಪರಮಾತ್ಮ ಸದಾ ಸದಾ ಯಾವ ಇರ್ತಾನೆ ಅಂತ ಭಗವಂತನ ನೀವು ಸಂಗ ಮಾಡಿದ್ರಿ, ಅವನ ಚಿಂತನೆ ಮಾಡಿದ್ರಿ, ಅವನ ಧ್ಯಾನ ಮಾಡಿದ್ರಿ, ಅವನ ಭಕ್ತಿ ಮಾಡಿದ್ರಿ ಅಂತ ಕೇಳಿದ್ರೆ ಪರಮಾತ್ಮ ನಿಮ್ಮ ತನ್ನಂಗ ಮಾಡ್ಕೊಳ್ತಾನೆ, ನಿಮಗೂ ಅಮರ ಮಾಡ್ತಾನೆ, ನಿಮಗೂ ಜನ್ಮ ಮಾಡ ಕಳಿತಾನೆ. ನಿಮಗೆ ಸದಾ ಸದಾ ಭಗವಂತನ ಎಂಪ ಅಂತ ಸ್ವರೂಪವನ್ನು ಪ್ರದಾನ ಮಾಡಿ ನಿಮಗೆ ಮುಕ್ತಿಯನ್ನು ಕೊಡ್ತಾನೆ. ಅಂಥದ್ದನ್ನ ನಿನ್ನ ಮನಸ್ಸು ನನಗೆ ಅರ್ಪಣೆ ಮಾಡು ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳಿದಾನೆ. ಸಮಯ ಬಹಳ ಆಗ್ಯದ, ನಾನೇ ಲೇಟ್ ಮಾಡಿ ಬಂದೇನಿ.